ಈ ಐತಿಹಾಸಿಕ ದಿನದಲ್ಲಿ ನಮ್ಮ ಜೊತೆ ಇರತಕ್ಕಂಥ ಮಹಾಮಹಿಮ ರಾಜ್ಯಪಾಲರಾದಂಥ ಥವರ್ಚಂದ್ ಗೆಹ್ಲೋತ್ರವರೇ, ನಾಗಮೋಹನ್ ದಾಸ್ರವರೇ, PGR ಸಿಂಧಿಯಾರವರೇ ಹಾಗೂ ಈ ಕ್ಷೇತ್ರದ MLAರವರೇ, ಹುಲಿಕಲ್ ನಟರಾಜರವರೇ, ಎಲ್ಲರಿಗಿನ್ನ ಮುಖ್ಯವಾಗಿ ಕಳೆದ 9 ದಿನಗಳಿಂದ ನಾನು ವಿಜ್ಞಾನಿ ಆಗಬೇಕು ಅಂತ ಆಸೆ ಇಟ್ಕೊಂಡು ನಿಮ್ಮ ಜೀವನದ ಕೆಲವು ಸಮಯವನ್ನು ಈ ಒಂದು ಟೆಲಿಸ್ಕೋಪ್ ಮಾಡುವ ಒಂದು ಟ್ರೈನಿಂಗ್ ಕ್ಯಾಂಪ್ನಲ್ಲಿ ಬಂದು ಯಾವುದಾದ್ರೂ ಒಂದು ವಿಷಯ ತಿಳ್ಕೊಂಡ್ಮೇಲೆ ಕೇವಲ ತಿಳ್ಕೊಂಡ್ರೆ ಸಾಲದು, ನಾವು ತಿಳ್ಕೊಂಡಿರೋದನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಅದರಲ್ಲಿ ಎಷ್ಟೆಲ್ಲ ಶ್ರಮ ಇರುತ್ತೆ, ಎಷ್ಟೆಲ್ಲ ಕಷ್ಟಗಳಿರುತ್ತೆ, ಅದನ್ನು ಅರ್ಥಕೊಳ್ಳೋದಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ರಿಗೂ ಒಂದು ಒಳ್ಳೆ ಸದವಕಾಶ ಸಿಕ್ಕಿದೆ. ಅಂದರೆ ನಿಜವಾಗ್ಲೂ ಈ ಕೆಲಸ ಮಾಡಿಸಿದ್ದಕ್ಕೆ ಈ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಹುಲಿಕಲ್ ನಟರಾಜರವರು ಅವರ ಎಲ್ಲ ಸಂಬಂಧಿಗಳು ಸೇರಿಕೊಂಡು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ನಿಮ್ಮನ್ನು ಬರಮಾಡಿಸ್ಕೊಂಡು ನಿಮಗೆ ನಾವು ರಾತ್ರಿ ಹೊತ್ತು ಆಕಾಶ ನೋಡುವಾಗ ಯಾವುದಾದ್ರೂ ಒಂದು ಆಕಾಶ ಕಾಯಗಳನ್ನು ನೋಡಬೇಕಾದ್ರೆ ಮುಂಚೆ ಎಲ್ಲ ಬರೀ ಕಣ್ಣಿನಲ್ಲಿ ನೋಡ್ತಾ ಇದ್ದಂಥವ್ರು, ಆ ಬರೀ ನಮ್ಮ ಕಣ್ಣಲ್ಲಿ ನೋಡೋದು ಸಾಕಾಗದೇ ಇದ್ದಾಗ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಾದಾಗ ಮನುಷ್ಯ ನಿರಂತರವಾಗಿ ಹೊಸ ಹೊಸ ಸಲಕರಣೆಗಳನ್ನು ಉಪಕರಣಗಳನ್ನು ತಯಾರು ಮಾಡಿ ಮುಂದೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಮುಂಚೆ ಗೆಲಿಲಿಯೋ ಫಸ್ಟ್ ಟೈಮು ಆಸ್ಟ್ರಾನಮಿಗೋಸ್ಕರ ಟೆಲಿಸ್ಕೋಪ್ ಯೂಸ್ ಮಾಡಿದ್ದು ಅಂತ ಹೇಳ್ತಾರೆ. ಅದಕ್ಕೂ ಮುಂಚೆ ಬೇರೆಯವರು ಪೇಟೆಂಟ್ಗೆಲ್ಲ ಅಪ್ಲೈ ಮಾಡಿದ್ರು ಬಾಹ್ಯಾಕಾಶದಲ್ಲಿ ಆಕಾಶಗಳನ್ನು ನೋಡೋದಕ್ಕೆ ಮಾಡಿದ್ದು ಮೊಟ್ಟ ಮೊದಲ ಬಾರಿಗೆ ಗೆಲಿಲಿಯೋ. ಆದರೆ ಅಂತಹ ಒಂದು ಉಪಕರಣವನ್ನು ನೀವು ನಿಮ್ಮ ಕೈಯಾರೆ ತಯಾರಿಸಿ ಅದರ ಅನುಭವವನ್ನು ಪಡೆದಿದ್ದೀರಾ. ಈ ಅನುಭವ ನಿಮಗೆ ನಿಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯ ಒಂದು ಪರಿಣಾಮಕಾರಿಯಾದಂತಹ ಒಂದು ವಿದ್ಯೆಯನ್ನು ಕಲಿಸ್ಕೊಡುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಜೊತೆಗೆ ಇಲ್ಲಿ ಆನಿಬೆಸೆಂಟ್ ಪಾರ್ಕ್ನಲ್ಲಿ ಸಿಂಧಿಯಾರವರು ಈ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಏನು ಪ್ರೋಗ್ರಾಮ್ಗೆ ಅವಕಾಶ ಮಾಡಿಕೊಟ್ರು, ಅವ್ರಿಗೂ ನಮ್ಮ ಧನ್ಯವಾದಗಳನ್ನು ಹೇಳ್ತಾ ನಿಮ್ಮೆಲ್ರಿಗೂ ನಿಮ್ಮ ಜೀವನದಲ್ಲಿ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡು ಆ ತಿಳ್ಕೊಂಡ ವಿಷಯವನ್ನು ಕಾರ್ಯರೂಪಕ್ಕೆ ಯಾವ ರೀತಿ ತರಬೇಕು ಅನ್ನೋ ಪ್ರಯತ್ನವನ್ನು ಹೇಗೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಲ್ಲ, ಅದು ನಿಮಗೆ ಮುಂದೆ ನಿಮ್ಮ ಜೀವನದಲ್ಲಿ ಸಹಾಯಕಾರಿ ಆಗಲಿ ಅಂತ ಹಾರೈಸ್ತಾ ನಾನು ವಿಜ್ಞಾನಿ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ.